ಹೆಂಗಿತ್ತು ಹಾಡು?
ಸೂಪರ್.
ಸೂಪರಾ?
ಸೂಪರ್. ಎಲ್ಲ ಎದ್ದೆದ್ದು ಓಡ್ ಬರ್ಬೇಕು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೆಂಗಿದೆ ಸರ್? ಚೆನ್ನಾಗಿತ್ತಾ? ಹೆಂಗಿದೆ ಕಂಠ ಹೆಂಗಿದೆ? ನನಗೆ ಆಡಿಷನ್ಗೆ ಸೆಲೆಕ್ಷನ್ ಸೆಲೆಕ್ಷನ್ ಮಾಡಿದ್ದಾರೆ ಸರಿಗಮಪಗೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಹೆಂಗಿತ್ತು? ಚೆನ್ನಾಗಿತ್ತಾ? ಕೇಳಿಸ್ತಲ್ಲ ಸರ್? ಹಾ, ಚೆನ್ನಾಗಿದ್ಯಾ? ಸೆಲೆಕ್ಟ್ ಮಾ ಸೆಲೆಕ್ಟ್ ಮಾಡ್ಕೋತಾರಾ ಪಕ್ಕನಾ? ಹಾ, ಒಂದೇ ರೌಂಡ್ ಸೆಲೆಕ್ಟೆಡಾ?
ಕೂತ್ಕೊಳ್ಳಲ್ಲಿ ನೀನ್ ಗೆದ್ರೆ ತಾನೆ.
ಸರಿ ಸರ್, ಇವಾಗ ಸ್ವಲ್ಪ ದುಡ್ಡು ಕೊಟ್ರೆ ಹಿಂಗೆ ಹೋಗ್ಬಿಡ್ತೀನಿ. ಸಾಂಗ್ ಆಡಿದ್ನಲ್ಲ. ಹಾ, ಕೇಳಿಸ್ತಾ ಇಲ್ಲ. ಏನ್ ಸರ್, ಎಷ್ಟ್ ಚೆನ್ನಾಗಿ ನಿಮ್ ಮುಂದೆ ಸಾಂಗ್ ಆಡಿದೀನಿ.
ನಾವೇ ಮಾತ್ರ ತಗೊಳ್ಬೇಕು. ಏನ್ ಅಕ್ಷರ ಸಾಂಗ್ ಅದು?
ಏನ್ ಸರ್, ಎಷ್ಟ್ ಚೆನ್ನಾಗಿ ನಿಮ್ ಮುಂದೆ ಸಾಂಗ್ ಆಡಿದೀನಿ.
ಏನ್ ಅಕ್ಷರ ಸಾಂಗ್ ಅದು?
ಏನ್ ಸರ್?
ಅಳೋದೊಂದು ಸಾಂಗ.
ಹ್ಞೂ ಸರ್, ನಂದೊಂದು ನಂದು ಒಂದು
ಅಲ್ಲ, ಅಳೋದೊಂದು ಸಾಂಗ.
ಹೌದು ಸರ್. ಸರ್ ಇವಾಗ
ಅದ ಅದ್ಯಾ ರಾಜೇಶ್ ಕೃಷ್ಣನ್, ವಿಜಯ್ ಪ್ರಕಾಶ್, ಹಾ, ಇವರೇ ಮೆಚ್ಕೋತಾರೆ.
ಹಾ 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 ಅವ್ರಿಗೆ ನಾನೇ ಸರ್ ಟ್ರೈನಿಂಗ್ ಕೊಟ್ಟಿರೋದು ಅವ್ರಿಗೆ, ರಾಜೇಶ್ ಕಿಶನ್ ಸರ್ಗೆ, ಹರಿಕೃಷ್ಣ ಸರ್ಗೆ.
ಯಾರಿಗೆ? ಅದಕ್ಕೆ ಇಷ್ಟ
ಮತ್ತೆ ಯಾರು? ಹಾ
ವಿಜಯ್ ಪ್ರಕಾಶ್
ಹಾ ವಿಜಯ್ ಸರ್ ಅವರು ಅದೇ ಫಸ್ಟ್ ಅವರೇ ನನ್ನ ಗುರುಗಳು. ಅವ್ರೆಲ್ಲ ಕೊಟ್ಮೇಲೆ ಆಮೇಲೆ ನಾನು ಬೇರೆಯವ್ರಿಗೆಲ್ಲ ಕೊಟ್ಟೆ. ಇವಾಗ ಎಲ್ಲ ನಂದೇ ಒಂದು ಕಂಪ್ನಿ ಓಪನ್ ಮಾಡಿದೀನಿ ನಾನು, ಇಲ್ಲ ಬೊಮ್ಮನಹಳ್ಳಿಲಿ. ಅದಕ್ಕೆ ಇವಾಗ ನೀವ್ ಹೇಳಿದ್ರ ಚೆನ್ನಾಗಿದೆ, ಸೆಲೆಕ್ಟ್ ಫಸ್ಟ್ ರೌಂಡೇ ಸೆಲೆಕ್ಟೆಡ್ ಅಂತ, ಅದಕ್ಕೆ ದುಡ್ಡು ಕೊಟ್ಬಿಟ್ರೆ ಸ್ವಲ್ಪ
ಗೊತ್ತಿಲ್ಲ.
ಇದೆ ಸರ್ ಕಲೆಕ್ಷನ್ ಹಿಂಗೆ ಮಾಡೋದು ನಾನು ದುಡ್ಡುಗಳು. ಹೋಗ್ತೀನಿ, ಕೂತಿರ್ತೀರಾ, ನೀವು ಕೊಡಿ ಸರ್. ನೀವೇನು ನೋಡಕೊಳ್ಳೆ ಹೆಂಗಿದ್ದೀರಾ ನೋಡಿ, ಸಕ್ಕದಾಗಿದ್ದೀರಾ. ಏನ್ ಸರ್ ಹಿಂಗೆಲ್ಲ ಮಾಡ್ಬಾರ್ದು ಸರ್, ಕೊಡಿ ಸರ್.
ಇಟ್ಕೊಂತೀನಿ ನನಗೆ ಇಟ್ಕೊಳಕ್ಕೆ ನಾವೇ ಗಾಡಿಗಳು ಹಾಕ್ತೀರಾ, ಕಣ್ಣು ಕಾಣುತ್ತಿಲ್ಲ ಕೂತಿದ್ದೀವಿ.
ಹಾ ಹಾ ಆಪರೇಷನ್ ಮಾಡಿಸ್ಕೊಳ್ಳೋದಲ್ಲ ಸರ್ ಮತ್ತೆ?
ಹೇಳಿದ್ರು ಸತೀಶ್ ಶೆಟ್ಟಿ ಅವರು.
ಹೌದಾ, ಮಾಡ್ತಾರೆ ಬಿಡಿ ಸರ್ ಅವರು. ಸರಿ ಸರ್ ಆಯ್ತು, ಸಾರಿ, ನಮ್ದು ಕ್ಯಾಮ್ರಾ ಇದೆ, ಕಾಮಿಡಿ ಪ್ರೋಗ್ರಾಮ್ ಮಾಡಿದ್ದು, ಅಲ್ಲಿ ಬ್ಯಾಗಲ್ಲಿ ಇದೆ ನೋಡಿ, ಒಂದು ಆಯ್ ಮಾಡ್ಬಿಡಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಅಣ್ಣ ಹೆಂಗಿತ್ತಾಡು?
ಸೂಪರ್ ಸೂಪರ್.
ಸೂಪರ.
ಎಲ್ಲ ಎದ್ದೆದ್ದು ಓಡ್ ಬರ್ಬೇಕು.
ಕಾಸು ಕೊಡಿ ಸ್ವಲ್ಪ.
ಕಾಸ ಎಲ್ಲಿದೆ ಕಾಸು?
ಹಾ
ಎಲ್ಲ ರಿಟೈರ್ಡ್ ನಾವೆಲ್ಲ ನೋಡ, ಎಲ್ಲ ರಿಟೈರ್ಡ್.
ನಾವು ರಿಟೈರ್ಡ್ ಆದ್ರೆ ಚೆನ್ನಾಗ್ ಆಡಿಲ್ವಾ? ಚೆನ್ನಾಗ್ ಚೆನ್ನಾಗ್ ಆಡಿದೆ.
ಚೆನ್ನಾಗ್ ಆಡಿದೆ, ಚೆನ್ನಾಗಿ ಇದ್ರೆಲ್ಲ ಸೌಂಡ್ ಬರಿಲ್ಲ, ಇದು
ಇನ್ನೊಂದು ಇನ್ನೊಂದು ಬರುತ್ತೆ ನೋಡಿ,
ಬರ್ಬೇಕು, ಎರಡು ಸೆಟ್ಟಿಂಗ್ ಆಗ್ಬೇಕು.
ಕೊಡಿ. ಎಷ್ಟಾಯ್ತು ಅಣ್ಣ?
ನಾನು ಸಂಗೀತ ಮಾಸ್ಟ್ರೆ, ಸಂಗೀತ ಮಾಸ್ಟ್ರೆ ನಾನು.
ಅಣ್ಣ ಎರಡು ರೂಪಾಯಿ ಯಾವ ಲೆಕ್ಕ ಕಣ?
ಮತ್ತೆ ಸರಿಯಾಗಿ ಹಾಡು ಹಾಡು ಸರಿಯಾಗಿ ಚೆನ್ನಾಗಿರೋದು ಹಾಡು.
ಎರಡು ರೂಪಾಯಿ ಸರಿಯಾಗಿ ಆಡಿದ ಅದಕ್ಕೆ ಆಡಿದ ಅದ್ರ ಪವರ್ ಅಷ್ಟೇ ಎರಡೇ.
ಚೆನ್ನಾಗ್ ಆಡಿರೋದಾಗ್ಲಾ?
ಅಳಿಬೇಡ ಥೂ.
ಏನ್ ಗುರು ನಿಮ್ ಸಾಂಗು ಫಿದಾ ಆಗ್ಬಿಟ್ಟೆ. ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ನಾನು, ನಿಮ್ ಸಾಂಗ್ ಕೇಳ್ಬಿಟ್ಟು ಓಡ್ ಬಂದೆ. ಚೆನ್ನಾಗ್ ಆಡಿದ್ರಿ.
ಯಾವ ಯಾವ ಟಿವಿನಾಗೂ ಇಲ್ಲ, ಯಾವ ಟೇಪ್ ರಿಕಾರ್ಡ್ ಇಲ್ಲ.
ಅಲ್ಲ
ಹೌದು ಹೌದು ಸರ್, ನಾನು ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ,
ಇವಾಗ ಹೊಸದಾಗಿ ಹೊಸದಾಗಿ ಸೆಟ್ಟಿಂಗ್ ಮಾಡ್ಬೇಕು ಇವಾಗ.
ಹಾ thanks thanks ಅಣ್ಣ, thanks
ಕೆಲಸ ಮಾಡ್ತಾ ಇದ್ದೀನಿ. song ಕೇಳ್ಕೊಂಡು ನೋಡ್ ಬಂದಿದ್ದೀನಿ. ಚೆನ್ನಾಗ್ ಆಡಿದ್ರಿ ಸರ್. ನಿಮ್ ಮುಂದೆ ತುಂಬಾ ಫ್ಯೂಚರ್ ತುಂಬಾ ಇದೆ, ಎದ್ದು
ಅಣ್ಣ.
ಸೂಪರ್
ಕಾಣಿಸ್ತಾ ಇದೆ.
ಹಾ
ಸೂಪರ್.
ಇದೇ ತರ ಮಾಡ್ತಾ ಇದ್ದೀನಿ. ಬರ್ತೀನಿ ಸರ್. ಇವತ್ತು ಆದ್ರೆ ಒಳ್ಳೆ ಕೆಲಸ ಆಗುತ್ತೆ, ನಾನು ಬರ್ತೀನಿ.
ಅಣ್ಣ, ಹಾ ಸರಿ ಅಣ್ಣ, thanks ಅಣ್ಣ, thanks ಹಾ
Okay okay.
ದೇವ್ರ ಒಳ್ಳೇದ್ ಮಾಡಿ.
ಅಣ್ಣ ನೀವು
ನೀನು ಹಾಡಪ್ಪ.
ಇಲ್ಲ ಇಲ್ಲ, ನಮ್ದಿಲ್ಲ ಪೇಮೆಂಟ್ ಇಲ್ಲ.
ಕೊಡ್ತೀನಪ್ಪ, ಚೆನ್ನಾಗಿರೋದು ಹಾಡು. ಇಲ್ಲ ಇಲ್ಲ, ಯಾಕೂ ಇಲ್ಲ, ಯಾವ್ದು ಕನ್ನಡ ನಾನು.
ಕನ್ನಡ ಹಾ ಬರುತ್ತೆ ನೋಡಿ ಅಣ್ಣ.
ಹಾ, ಇನ್ನೇನು ಮತ್ತೆ?
ಹಾ ಕೊಡಿ
ಅಕ್ಕ ತಂಗಿ ಅಮ್ಮ, ಅಕ್ಕ ತಂಗಿ ಅಮ್ಮ.
ಅಣ್ಣ. ಅಣ್ಣ ಹತ್ತು ರೂಪಾಯಿ ಕೊಟ್ರೆ ಹೆಂಗಣ್ಣ?
ಹಾ, ಇನ್ನ ನಿನ್ ಕಾಂಜಿ ಪಿಂಜಿ ಮಾತಾಡೋದು ಹತ್ತು ರೂಪಾಯಿ ಜಾಸ್ತಿ ಜಾಸ್ತಿ ಇದಾಯ್ತು.
ಕಾಂಜಿ ಪಿಜೆ ನಾವು ಹಂಸಲೇಖ ಸರ್ ಹಿಂಗ ಆಡಲ್ಲ ನಂತರ
ಈ ತರ ನನ್ಗೆ ಒಂಥರ ಆಯ್ತು.
ಹೆಂಗಾಯ್ತು ಅಲ್ಲ?
ಹಾ ಹಾ
ಹಂಸಲೇಖ ಸರ್ ಈ ತರ ಆಗಲ್ಲ. ನೀವು ಹತ್ತು ರೂಪಾಯಿ ಕೊಟ್ರೆ ಸರಿ ಹೋಗುತ್ತಾ ಹೇಳಿ? ಹಾ ಹತ್ತು ರೂಪಾಯಿ
ಅಷ್ಟೇ. ನಾನ್ ಬೆಳಿಗ್ಗೆ ಯಾವ ನನ್ ಮಗನಿಗೆ ಕೊಡಲ್ಲ, ಇನ್ನು ಬೋಣಿ ಆಗ್ಲಿಲ್ಲ.
ಒಂದ್ ಸ್ವಲ್ಪ ಮಾಸ್ಕ್ ಬಿಚ್ಚಿ.
ಕೊಡ್ತೀವಿ
ಅಲ್ಲ ಮಾಸ್ಕ್ ಬಿಚ್ಚಿ, ನಿಮ್ ಮುಖ ನೋಡ್ತೀನಿ ಅಂತ ಸರಿ. ಒಂದ್ ಸ್ವಲ್ಪ ಮಾಸ್ಕ್ ಬಿಚ್ಚಿ.
ಕೊಡ್ತೀವಿ.
ಅಲ್ಲ ಮಾಸ್ಕ್ ಬಿಚ್ಚಿ, ನಿಮ್ ಮುಖ ನೋಡ್ತೀನಿ ಅಂತ ಸರಿ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಅಣ್ಣ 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 ನಿಮ್ ಮುಖ ನೋಡಿ ಇನ್ನೂ ಚೆನ್ನಾಗಿ ಆಡ್ತೀನಿ.
ನಮ್ ಮಗ ನೋಡ್ಬೇಡ, ನಮ್ ಮಗ ನೋಡ್ಬೇಡ.
ಹತ್ತು ರೂಪಾಯಿ ಎಲ್ಲ ಆಗಲ್ಲ ಅಣ್ಣ, ಇನ್ನೂರು ರೂಪಾಯಿ ಕೊಡಿ.
ಆಗಲ್ಲ ಬಿಡು, ಏನ್ ಮಾಡೋದು. ಇನ್ನೂರು ರೂಪಾಯಿ ಇದ್ರೆ
ಹಾ ಇನ್ನೊಂದು ಹಾಡು ಹೇಳ್ತೀನಿ ಚೆನ್ನಾಗಿ. ಹಾ ಯಾರು
ಅವನು ನಿಮ್ಮವನೇ ಯಾರೋ ಹತ್ತು ಹದಿನೂರು ರೂಪಾಯಿ ಕೊಟ್ಟಿರೋನು.
ಅಣ್ಣ?
ಇದ ನಾಟಕ ಮಾಡಬೇಡ.
ಅಣ್ಣ ಹತ್ತು ರೂಪಾಯಿ ಅಣ್ಣ, ಹತ್ತು ರೂಪಾಯಿ ಬೇಡ. ಸರಿ ಸರಿ ಬನ್ನಿ ಬನ್ನಿ.
ನನ್ಗೆ ಎಲ್ಲ ಅರ್ಥ ಆಗಿ ಮೈಂಡ್ ಇದೆ ನಂದು.
ಹೌದಾ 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 ಸರಿ ಸರಿ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ನೀನೇನ್ ಅನ್ಕೊಂಡಿದೀಯ? ಅವ್ನು ನಿಮ್ಮವನೇ.
ಅಣ್ಣ ಅಲ್ಲಿ ಕ್ಯಾಮ್ರಾ ಇದೆ ನೋಡಿ, ಅಲ್ಲಿ ಕ್ಯಾಮ್ರಾ ಇದೆ ನೋಡಿ. ಇದು ಹತ್ರ ಬನ್ನಿ.
ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ ಸರ್, ನಮ್ದು ಕಾಮಿಡಿ ಮಾಡಿದ್ದು ಸರ್. ಬನ್ನಿ ಸರ್,
ಏ ಮೈಲಿ
ಕಾಮಿಡಿ ಮಾಡಿದ್ದು.
ಬನ್ನಿ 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 ಚೆನ್ನಾಗಿ. ಹೆಂಗಿತ್ತ ಸಾಂಗು?
ಬಹಳ ಚೆನ್ನಾಗಿದೆ.
ಬಹಳ ಚೆನ್ನಾಗಿದೆ. ಸಖತ್ತಾಗಿ ಕೇಳಿದ್ರಿ ಸರ್.
ಸೂಪರ್.
ಚೆನ್ನಾಗಿತ್ತಾ? ಸೂಪರಾ?
ಏ ಅವ್ರು ಕಲಾಕಾರರು,
ಕಲಾಕಾರ
ಏನೋ ದೆವ್ಗಳೆಲ್ಲ ರೇಗ್ ಬಿಡ್ತಾರೆ ಒಳಗೆ. ದೆವ್ವ ಇರ್ತದ ನೋಡು, ಪೂಜಾರಿ ಹತ್ರ ರೇಗಲ್ಲ, ನಿನ್ನ ಹತ್ರ ರೇಗ್ಬಿಡ್ತದೆ.
ಎಲ್ಲ
ಸರ್ ಸಾರಿ, ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ, ಕ್ಯಾಮ್ರಾ ಇದೆ ಸರ್.
ದಯವಿಟ್ಟು ಕ್ಷಮಿಸಿ.
ನನ್ಗೆ ಅರ್ಥ ಆಗ್ಬಿಟ್ಟಿದೆ.
ನಮ್ ಚಾನಲ್ ಇದೆ, ಮುಂದೆ ಒಂದು ಎಲ್ಲರೂ ಆಯ್ ಮಾಡಿ, ಒಂದು ಆಯ್ ಮಾಡಿ ಸರ್.
ಒಂದ್ ಆಯ್ ಮಾಡ್ಬಿಡಿ ಒಂದ್ ಹಂಗೆ. ಹ್ಮ್.
ಆಯ್ತು.
ಜೋಕು.